ಈ ರೀಲ್ಸ್ ಗಿಲ್ಸು ಇನ್ಸ್ಟಾಗ್ರಾಮು ಅಂತೆಲ್ಲ ಬಂದಾದ್ಮೇಲೆ ರಾತ್ರೋರಾತ್ರಿ ಸ್ಟಾರ್ಗಳಾಗ್ಬಿಡ್ತಾ ಇದ್ರು.
ಹೌದು.
ನಾವು ಶಾರ್ಟ್ ಫಿಲಮ್ಸ್ಗಳು ಕಷ್ಟಪಟ್ಟು ಒಂದೊಂದ್ ತಿಂಗಳು ಎರಡೆರಡು ತಿಂಗಳು ಪ್ರೊಡ್ಯೂಸರ್ಗಳನ್ನ ಹಿಡ್ದು ಪ್ರೊಡ್ಯೂಸರ್ಗಳು ಸಿಕ್ಕಿಲ್ಲ ಅಂದಾಗ ನಾವ್ ನಾವುಗಳು ಏನೇನೋ ದುಡ್ಡುಗಳು ಅಲ್ಲಿಲ್ಲ ಅಡ್ಜಸ್ಟ್ ಮಾಡಿ ಇಲ್ಲಿಂದ ಅಡ್ಜಸ್ಟ್ ಮಾಡಿ ನಾವು ತಗೊಂಬಂದ್ ಹಾಕಿ ಮಾಡಿರ್ತೀವಲ್ವಾ ಶಾರ್ಟ್ ಫಿಲಮ್ಸ್ ಗಳನ್ನ, ಅದು ರೀಚ್ ಆಗ್ತಾ ಇರಲಿಲ್ಲ.
ಹಾ.
ಹತ್ ಸಾವಿರ
ಹ್ಮ್.
ಆ ಆಸೆಗೋಸ್ಕರ ನಾವು ಚಿಕ್ಕ ಚಿಕ್ಕದಾಗಿ ಶಾರ್ಟ್ ಫಿಲಮ್ಸ್ ಆಗಿರ್ಬೋದು ಏನೋ ಒಂದು ಚಿಕ್ಕ ಚಿಕ್ಕದಾಗಿ ಮಾಡ್ತಾ ಇದೀವಿ.
ಅಲ್ವಾ?
ನೋಡಿ ಎಕ್ಸಾಂಪಲ್, ನಾವು ರೀಸೆಂಟ್ ಆಗಿ ಟಾಕ್ಸಿಕ್ ವೈಫ್ ಅಂತ ರಿಲೀಸ್ ಮಾಡುದು, ಟಾಕ್ಸಿಕ್ ವೈಫ್ ಅಂತ.
ಹ್ಮ್ ಹ್ಮ್.
ಅದು ನಾನು ಒಂದು ಆವರೇಜ್ ಆವರೇಜ್ ಅನ್ಕೊಂಡು ಪರವಾಗಿಲ್ಲ ಚೆನ್ನಾಗಿ ಮೆರೆಸ್ಬಿಟ್ರು, ಒಂದೂವರೆ ಮಿಲಿಯನ್ ಹೋಯ್ತು. Bazaar bala ಅಂತ. ಸೊ Bazzarbala ಅಂತ ಅದಕ್ಕೆ ಇನ್ನೊಂದು ಸ್ಪಷ್ಟನೆ ಅಂದ್ರೆ Bazzarbala ಅಂದ್ರೆ ಹ್ಮ್ ಈ I P L ಅಲ್ಲಿ ಆರ್ ಸಿ ಬಿ ಮ್ಯಾಚ್ಗೆ ಒಂದಕ್ಕೊಂದ್ ಕೊಡ್ತಾರಲ್ಲ ಆ ಬಜಾರ್ ಅಲ್ಲ. ಬಜಾರ್ ಅಂದ್ರೆ ಮಾರ್ಕೆಟ್, ಮಾರ್ಕೆಟ್ ಅಂದ್ರಲ್ಲ ಆ ಟ್ರೆಂಡ್ ಮಾರ್ಕೆಟ್, ಆ ಮಾರ್ಕೆಟ್ ನ ಸೃಷ್ಟಿ ಮಾಡ್ಬೇಕು ಅಂತ ಇಟ್ಕೊಂಡಿರೋ ಹೆಸರೇ Bazzarbala.
ಅದು ನಿಮ್ಗೆ ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಕಣ್ರಿ. ನಮ್ ಜೊತೆ ಇದ್ದಾರೆ kalakar. Kalakar ಅನ್ಬೇಕಾ, ಬಜಾರ್ ಅನ್ಬೇಕಾ, ಬಜಾರ್ ಬಾಲು ಅವರು ಅನ್ಬೇಕಾ, ಬಾಲರಾಜು ಅನ್ಬೇಕಾ ಗೊತ್ತಾಗ್ತಾ ಇಲ್ಲ. ಬಾಲು ಅವರೇ ನಮಸ್ತೆ.
ನಮಸ್ತೆ ಸರ್,
ಆ ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಗೂ ಕೂಡ ಸ್ವಾಗತ.
thank you sir.
Okay, ಇತ್ತೀಚಿನ ದಿನಮಾನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಸದ್ದಾಗ್ತಾ ಇರ್ತಕ್ಕಂತ ಕೆಲವು ರೀಲ್ಸ್ ಗಳಲ್ಲಿ ನಿಮ್ಮ ರೀಲ್ಸ್ ಗಳು ಕೂಡ ವೈರಲ್ ಆಗ್ತಾ ಇರ್ತಕ್ಕಂಥ.
ಹಾ ಕರೆಕ್ಟ್ ಸರ್,
ಸೊ ಅದ್ರ ಹಿಂದಿನ ಶ್ರಮನೂ ಅಷ್ಟೇ ಇರುತ್ತೆ.
ಕರೆಕ್ಟ್.
ಪ್ರೇಕ್ಷಕರಿಗೆ ಹದಿನೈದು ಸೆಕೆಂಡ್ ಕಾಣುವಂತ ವಿಡಿಯೋಗಳು ಮಾತ್ರ ನೋಡ್ತಾ ಇರ್ತಾರೆ. ಅದ್ರಲ್ಲಿ ಚೆನ್ನಾಗಿತ್ತು ಅಂದ್ರೆ ಹದಿನೈದು ಸೆಕೆಂಡ್ ನೋಡೋರು ನೈಂಟಿ ಪರ್ಸೆಂಟ್ ಇರಲ್ಲ, ಒಂದ್ ಸಿಕ್ಸ್ಟಿ ಪರ್ಸೆಂಟ್ ಚೆನ್ನಾಗಿದ್ರೆ ಫಿಫ್ಟೀನ್ ಸೆಕೆಂಡ್ ನೋಡ್ತಾರೆ, ಇಲ್ಲ ಅಂದ್ರೆ ಒಂದ್ ಟೂ ಸೆಕೆಂಡ್ ಅಲ್ಲೇನೆ ಸ್ಕ್ರೋಲ್ ಮಾಡ್ತಾ ಇರ್ತಾರೆ.
ಹ್ಮ್ ಕರೆಕ್ಟ್ ಕರೆಕ್ಟ್. ಹ್ಮ್ ಹಂಡ್ರೆಡ್ ಪರ್ಸೆಂಟ್.
ಅಂತ ಕಾಲದಲ್ಲಿ ಇವತ್ತಿನ ದಿನದಲ್ಲಿ ನಿಮ್ಮ ಒಂದು ವಿಡಿಯೋಗಳು ತುಂಬಾ ವೈರಲ್ ಆಗ್ತಾ ಇರ್ತಕ್ಕಂಥದ್ದು.
ಹ್ಮ್
ಸೊ ಅದ್ರ ಹಿಂದಿನ ಶ್ರಮದಿಂದ ಸ್ಟಾರ್ಟ್ ಮಾಡಿ.
ಶ್ರಮ ಅಂತ ಅಂದ್ರೆ ಏನ್ ಗೊತ್ತಾ ಸರ್, ಬಿಫೋರ್ ನಾನು ಒಂದು ಶಾರ್ಟ್ ಫಿಲಮ್ಸ್ ಗಳನ್ನ ಮಾಡ್ತಾ ಇದ್ದೆ. ಬಿಫೋರ್ ಡಬ್ ಸ್ಮ್ಯಾಶ್ ಇಂದಾನು ಒಂದು ಡಬ್ ಸ್ಮ್ಯಾಶ್ ಏನೋ ಒಂದು ಯಾವ್ದೋ ಒಂದು ಚಿಕ್ಕ ಪುಟ್ಟದ್ ಮಾಡ್ತಾ ಇದ್ದೆ. ಆಕ್ಚುಲಿ ಅದೇನು ವೈರಲ್ ಆಗ್ತಾ ಒಂದು ಒಂದಷ್ಟು ಜನಕ್ಕೆ, ಒಂದ್ ಐನೂರು ಜನಕ್ಕೆ, ಒಂದ್ ಸಾವಿರ ಜನಕ್ಕೆ ರೀಚ್ ಆಗ್ತಾ ಇತ್ತು.
ಹ್ಮ್. ಹ್ಮ್.
ರೀಚ್ ಆಗ್ತಾ ಇದ್ದಿದ್ದು ಏನಾಗ್ತಾ ಇತ್ತು, ಹೇ ಸಖತ್ತಾಗಿ ಮಾಡ್ತೀಯ ಕಣೋ, ಚೆನ್ನಾಗ್ ಮಾಡ್ತಾ ಇದೀಯ, ಅಲ್ಲಿಂದ ಒಂದು ಇನ್ಸ್ಪಿರೇಷನ್ ಆಯ್ತು ನಮ್ಗೆ, ಏನೋ ಮಾಡ್ಬೇಕು ಮಾಡ್ಬೇಕು ಅಂತ ಅನ್ಬಿಟ್ಟು. ಅದಾದ್ಮೇಲೆ ಏನೋ ಒಂದು ಏ ಇದೆಲ್ಲ ಬೇಡ, ಶಾರ್ಟ್ ಫಿಲಮ್ಸ್ ಮಾಡ್ಬಿಡೋಣ ಅಂತ ಒಂದು ಇದ್ ಬಂತು, ಥಾಟ್ ಬಂತು. ಆಯ್ತು ಶಾರ್ಟ್ ಫಿಲಮ್ಸ್ ಮಾಡೋಣ ಅಂತ ನಾನು ಆ ಥಾಟ್ ಮೇಲೆ ಇದ್ ಮಾಡ್ಕೊಂಬಂದು.
ಓಕೆ.
ಅದಾದ್ಮೇಲೆ ಶಾರ್ಟ್ ಫಿಲಮ್ಸ್ ಗಳು ಮಾಡ್ದು. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ತಿರ್ಗಾ ಶಾರ್ಟ್ ಫಿಲಮ್ಸ್ ಗಳು ಮಾಡ್ತಾ ಇದ್ದ, ಒಂದು ಸೆಟ್ ಆಫ್ ಆಡಿಯನ್ಸ್ ಗೆ ಹೋಗ್ತಾ ಇತ್ತು.
ಹಾ.
ಈ ಈ ರೀಲ್ಸ್ ಗಿಲ್ಸು ಇನ್ಸ್ಟಾಗ್ರಾಮು ಅಂತೆಲ್ಲ ಬಂದಾದ್ಮೇಲೆ ರಾತ್ರೋರಾತ್ರಿ ಸ್ಟಾರ್ಗಳಾಗ್ಬಿಡ್ತಾ ಇದ್ರು. ನಾವು ಶಾರ್ಟ್ ಫಿಲಮ್ಸ್ಗಳು ಕಷ್ಟಪಟ್ಟು ಒಂದೊಂದ್ ತಿಂಗಳು ಎರಡೆರಡು ತಿಂಗಳು ಪ್ರೊಡ್ಯೂಸರ್ಗಳನ್ನ ಹಿಡ್ದು ಪ್ರೊಡ್ಯೂಸರ್ಗಳು ಸಿಕ್ಕಿಲ್ಲ ಅಂದಾಗ ನಾವ್ ನಾವುಗಳು ಏನೇನೋ ದುಡ್ಡುಗಳು ಅಲ್ಲಿಲ್ಲ ಅಡ್ಜಸ್ಟ್ ಮಾಡಿ ಇಲ್ಲಿಂದ ಅಡ್ಜಸ್ಟ್ ಮಾಡಿ ನಾವು ತಗೊಂಬಂದ್ ಹಾಕಿ ಮಾಡಿರ್ತೀವಲ್ವಾ ಶಾರ್ಟ್ ಫಿಲಮ್ಸ್ ಗಳನ್ನ, ಅದು ರೀಚ್ ಆಗ್ತಾ ಇರಲಿಲ್ಲ.
ಹೌದು. ಹಾ.
ಹತ್ ಸಾವಿರ ಓಡೋದು, ಐದ್ ಸಾವಿರ ಓಡೋದು, ಎಂಟ್ ಸಾವಿರ ಓಡೋದು, ಐವತ್ತೈವತ್ತು ಸಾವಿರ ಅರವತ್ ಅರವತ್ ಸಾವಿರ ಬಜೆಟ್ ಗಳು ಹಾಕ್ಬಿಟ್ಟು ಅವಾಗ ಅವಾಗ ಗೊತ್ತಿಲ್ಲದೆ ಇರೋ ಟೈಮಲ್ಲಿ ಐವತ್ತು ಸಾವಿರ ಅರವತ್ ಸಾವಿರ ಅಲ್ಲಿ ಇಲ್ಲಿ ಅರೇಂಜ್ ಮಾಡಿ ಹಾಕೋದು, ಶಾರ್ಟ್ ಫಿಲಮ್ಸ್ ಗಳು ಮಾಡೋದು, ಯಾವ್ದು ರೀಚ್ ಆಗ್ತಾ ಇರ್ಲಿಲ್ಲ.
ಅಯ್ಯೋ ದೇವ. ಹ್ಮ್.
ಸೊ ಆ ಟೈಮಲ್ಲಿ ಇವಾಗ ಏನ್ ಮಾಡೋದು ಅಂತ ಇದ್ ಮಾಡಿದಾಗ ರೀಲ್ಸ್ ಒಂದು ಒಳ್ಳೆ ಪಾಯಿಂಟ್ ಬಂತು. ಆಕ್ಚುಲಿ ರೀಲ್ಸ್ ಗಳು ಎಲ್ಲರೂ ಮಾಡ್ಬೇಕಾದ್ರೆ ನಾವ್ಯಾಕೆ ಮಾಡ್ಬಾರ್ದು ಅಂತ ಒಂದು ಇದ್ರಲ್ಲಿ ಸ್ಟಾರ್ಟ್ ಮಾಡಿದ್ದು ರೀಲ್ಸ್ ಸರ್.
ಓಕೆ.
ಇವಾಗೇನೋ ಒಳ್ಳೊಳ್ಳೆ ಕಂಟೆಂಟ್ ಗಳು ಮಾಡ್ತಾ ಇದೀವಿ. ಕಂಟೆಂಟ್ ಇಟ್ಕೊಂಡ್ ಮಾಡಿದ್ರೆ ಪಕ್ಕ ನಮ್ ಜನ ನೋಡೇ ನೋಡ್ತಾರೆ, ಗೆಲ್ಸೆ ಗೆಲ್ಸ್ತಾರೆ ಅನ್ನೋದಕ್ಕೆ ಒಂದು ಬೇಸಿಕ್ ಎಕ್ಸಾಂಪಲ್. ಏನ್ ನಾವೇನ್ ಅಂತ ಆ ಲೆವೆಲ್ಗೆಲ್ಲ ಏನ್ ಬೆಳ್ದಿಲ್ಲ, ಏನೋ ಒಂದ್ ಚಿಕ್ಕ ಪುಟ್ಟ ಒಂದು ಒಂದು ಬೆರಳೆಣಿಕೆ ಲೆಕ್ಕದಲ್ಲಿ ಒಂದ್ ನಾಲ್ಕ್ ಜನ ಗುರುತಿಸ್ತಾರೆ. ಒಂದ್ ನೂರ್ ಜನ ನೋಡಿದ್ರೆ, ಆ ಇವ್ನ್ ನನ್ ಮಗ ಎಲ್ಲೋ ನೋಡಿದೀನಲ್ಲ, ಏ ಅದೇ ಕಣೋ ರೀಲ್ಸ್ ಮಾಡ್ತಾರಲ್ಲ ಅಂತ.
ಹಾ.
ಯಾಕಂದ್ರೆ ರೀಲ್ಸ್ ಗಿಂತ ಜಾಸ್ತಿ ನಾನು ಶಾರ್ಟ್ ಫಿಲಮ್ಸ್ ಗಳು ಮಾಡಿದೀನಿ, ಆದ್ರೆ ತುಂಬಾ ಜನಕ್ಕೆ ಗೊತ್ತಿಲ್ಲ ಆದ್ರೆ.
ಹ್ಮ್. ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಓಕೆ, ಇವಾಗ Bazaar bala ಏನು ಇದು? ಜನಗಳಿಗೆ ತುಂಬಾ ಕ್ಯೂರಿಯಾಸಿಟಿ ಇದೆ, ಏನಿದು ಹುಟ್ಟುತ್ತವಿಂದ ಬಂದ್ಬಿಡ್ತಾ ನೇಮು, ಈ ರೀತಿ ಎಲ್ಲ ಒಂದು ಗೊಂದಲಗಳಿರುತ್ತೆ ನೋಡುಗರಿಗೆ. ಅದ್ರ ಬಗ್ಗೆ ಒಂದು ಸ್ಪಷ್ಟನೆ ಕೊಡೋದಾದ್ರೆ.
ಸರ್ ನನಗ್ ಬಜಾರ್ ಇಲ್ಲ ಸರ್, ಅದಕ್ಕೆ ಇಟ್ಕೊಂಡಿರೋ ನೇಮೇ Bazaar bala ಅಂತ.
ಒಳ್ಳೆ ಬಜಾರ್ ಇದೆ ಹಾಗೇನ್ಬೇಡಿ.
ಸರ್ ನನ್ನ ಹೆಸರು ಫುಲ್ ಆಕ್ಚುಲಿ ಬಾಲಾಜಿ ಅಂತ ಆಕ್ಚುಲಿ ನನ್ನ ಹೆಸರು. ಆ ನನ್ನ ಹತ್ರ ನನ್ಗೆ ಆಕ್ಚುಲಿ ಬಾಲಾಜಿ ಅಂತ, ಬಾಲಾಜಿನ ಇವ್ನು ಯಾರು ಸರಿ ಬಾಲಾಜಿ ಅನ್ನೋ ಏನೋ ಬಾಲಾಜಿಗೆ ಏನೋ ಒಂದ್ ಸಿಗ್ತಾ ಇಲ್ಲ, ಏನ್ ಯಾರು ಇವನು ಬಾಲಾಜಿ ಅಂತ ಆರ್ಟಿಸ್ಟ್ ಬಿಡು, ಯಾರು ಇಲ್ಲಿ ಕಿಚ್ಚ ಸುದೀಪ್ ಅಂತಾರೆ. ಈಗ ಯಾವ ಚಿಕ್ಕ ಪುಟ್ಟದ್ ಯಾವ್ದಾದ್ರು ಆ ಲೆವೆಲ್ ಬೇಡ ನಮ್ಗೆ, ಒಂದ್ ಚಿಕ್ಕ ಪುಟ್ಟ ಒಂದು ಆರ್ಟಿಸ್ಟ್ ಗಳ ನೇಮ್ ಅಂದ್ರೆ ಒಂದ್ ಏನೋ ಒಂದು ಬೇರೆ ಬೇರೆ, ಸುಪ್ರೀತ್ ಕಾಟೆ ಅಂದ್ರೆ ಸುಪ್ರೀತ್ ಕಾಟೆ, ಏನೇನೋ ಒಂದು ಒಂದಷ್ಟು ಹೆಸರುಗಳಿದೆ. ಅದ್ರಲ್ಲಿ ಇದ್ಯಾವ್ದು ಬಾಲಾಜಿ ಅಂದ್ರೆ ಯಾಕೋ ಸೆಟ್ ಆಗ್ತಾ ಇಲ್ವಲ್ಲ ಇಂಡಸ್ಟ್ರಿಗೆ, ಏನೋ ಒಂದು ಕಷ್ಟ ಪಡ್ತಾ ಇದೀವಲ್ಲ, ಏನೋ ಒಂದ್ ಬೇಕು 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 ಅಂದಾಗ ಆ, ಒಂದು ನನಗ್ ನಾನೇ ಇಟ್ಕೊಂಡಿರುವಂತ ಹೆಸರು Bazaar bala ಅಂತ.
ಬೇಕಲ್ಲ ಏನು
ಸೊ Bazaar bala ಅಂತ. ಅದಕ್ಕೆ ಇನ್ನೊಂದು ಸ್ಪಷ್ಟನೆ ಅಂದ್ರೆ Bazaar bala ಅಂದ್ರೆ ಹ್ಮ್ ಈ I P L ಅಲ್ಲಿ ಆರ್ ಸಿ ಬಿ ಮ್ಯಾಚ್ಗೆ ಒಂದಕ್ಕೊಂದ್ ಕೊಡ್ತಾರಲ್ಲ, ಆ ಬಜಾರ್ ಅಲ್ಲ. ಬಜಾರ್ ಅಂದ್ರೆ ಮಾರ್ಕೆಟ್, ಮಾರ್ಕೆಟ್ ಅಂದ್ರಲ್ಲ ಆ ಟ್ರೆಂಡ್ ಮಾರ್ಕೆಟ್, ಆ ಮಾರ್ಕೆಟ್ ನ ಸೃಷ್ಟಿ ಮಾಡ್ಬೇಕು ಅಂತ ಇಟ್ಕೊಂಡಿರೋ ಹೆಸರೇ Bazaar bala.
ಅದು ನಿಮ್ಗೆ ಒಂದ್ ಒಳ್ಳೆ ಪ್ಲಸ್ ಪಾಯಿಂಟ್ ಆಯ್ತು.
ಖಂಡಿತ ಸರ್, ಖಂಡಿತ. ಇವಾಗ ಎಕ್ಸಾಂಪಲ್ ಯಾವ್ದೋ ಒಂದು ಸುಮ್ನೆ ಯಾರೋ ಒಬ್ರು ಶಾರ್ಟ್ ಫಿಲಮ್ಸ್ ಮಾಡಿದ್ರು, ಒಂದ್ ಲೈವ್ ಬಂದಿದ್ರು. ಆ ಲೈವ್ ಬಂದ್ಬಿಟ್ಟು ಆ ನಾನು ಆಯ್ ಅಂತ ಮೆಸೇಜ್ ಹಾಕ್ದೆ, ಸರ್ ನಿಮ್ಮ ನೋಡಿದೀನಿ ನೋಡಿದೀನಿ ಅಂದ್ಬಿಟ್ಟು ಸುಮ್ನೆ ನಾನು ನಾರ್ಮಲ್ ಆಗಿ ಆಯ್ ಅಂತ ಮೆಸೇಜ್ ಹಾಕ್ದೆ. ಏ ಇವ್ನ್ ಯಾರೋ ಇವನು Bazaar bala ಅಂತ ಓ ನನ್ನ ಹೆಸರು ಹೇಳಿದ ತಕ್ಷಣನೇ ನಕ್ತು ನಗ್ತವ್ರೆ. ಇದಿದ್ದಿದ್ ಲೈವ್ ಗಳಲ್ಲಿ ಲೈವ್ ಅಲ್ಲಿ ಇದ್ದಿದ್ದು ಒಂದ್ ನಾಲ್ಕ್ ಜನ ಅವ್ರ ಸೆಲೆಬ್ರಿಟಿಗಳೇ, ಸೆಲೆಬ್ರಿಟಿಗಳು Bazaar bala ಅಂತ ಯಾವ್ದು ನೇಮು ಅಂತ ಹೇಳ್ಬಿಟ್ಟು ನಕ್ಕಿದ್ರು. ಓ ಪರವಾಗಿಲ್ಲಪ್ಪ, ಈ ಬಜಾರ್ Bazaar ಬಾಲನ ಹೆಸರಲ್ಲಿ ಒಂದು ಕಿಕ್ ಇದೆ, ಆ ಬಜಾರ್ ಅಂತ ಅನ್ನೋ ಒಂದು ಇದ್ರಲ್ಲಿ ಒಂದು ಸೌಂಡಿಂಗ್ ಇದೆ ಅನ್ನೋ ಒಂದು ಇದ್ರಲ್ಲಿ ಅವಾಗ ಇಟ್ಕೊಂಡಿರೋ ಹೆಸರೇ Bazaar bala ಅಂತ ಸರ್.
ಕಿಕ್ಕಿದೆ.
ಆ ಇದ್ರ ಮೇಲೆ ಒಂದು ಶಾರ್ಟ್ ಫಿಲಮ್ ಮಾಡ್ಬಿಟ್ಟಿದ್ದೀನಿ sir.
ಹಾ.
Boom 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 Bazaar Bazaar boom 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 Bazaar ಅಂತ ಒಂದು ಸುಮ್ನೆ ಒಂದು ಬಿಟ್ಟಿಟ್ಟು ಅಂತನೋ ಏನೋ ಮಾಡಿಕೊಂಡಿದ್ದೆ ಆಕ್ಚುಲಿ.
ಓಕೆ. Wow, super.
ಹ್ಮ್ ಹ್ಮ್ ಹ್ಮ್
ಇನ್ನು kalakar, ಆ, ಈ ಈ ಒಂದು ಹೆಸರು ಬಹಳ ಅದ್ಭುತವಾಗಿದೆ. ಅಂದ್ರೆ ನಿಮ್ಮ ಟೀಮ್ನವರು ರಿಸರ್ಚ್ ಹೆಂಗಿದೆ ಅಂತಂದ್ರೆ ನನ್ನ ಮಗಂದು ಜನಗಳಿಗೆ ಹಂಗೆ ಹಾಕೊಂಡು ಹಿಂಗೆ ಎಳ್ಕೊಳ್ಳೋ ತರ ಇರುತ್ತೆ.
ಹ್ಮ್ <laughs>
ಹ್ಮ್, ಆ ಒಂದು ಥೀಮು ಅಥವಾ ಕಾನ್ಸೆಪ್ಟು ಮತ್ತೆ ಇಡುವಂತ ಟೈಟಲ್ಸ್ ಹಾ.
ಮೇನು ಮೇನ್ ಪಾಯಿಂಟ್ ಇದೆಯಲ್ಲ ಸರ್, ಅದು ಆಕ್ಚುಲಿ ಅಟ್ರಾಕ್ಷನ್ ಆಗ್ಬೇಕಂದ್ರೆ ಒಂದು ನೇಮೆ ಫಸ್ಟ್ ಫಸ್ಟ್ ನಾವೇನೋ ಒಂದು ಒಂದು ಟೈಟ್ಲ್ ಇಡ್ತೀವಲ್ಲ, ಅದೇ ಮೇನ್ ಇಂಪಾರ್ಟೆಂಟ್. ಈ kalakar ಎಕ್ಸಾಂಪಲ್ ಒಂದು ಐಟಮ್ ರಾಜ, ಓಪನ್ ದೋಸೆ, nimbehuli, ಸೊ ಇವೆಲ್ಲ ಟೈಟ್ಲು ರಿಜಿಸ್ಟರ್ ಆಗುವಂತ ಕ್ಯಾರೆಕ್ಟರ್ಗಳು.
ಹ್ಮ್ ಹ್ಮ್ ಹೌದು.
ಇವಾಗ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಯಾಕೆ ಈ ತರ ಟೈಟ್ಲ್ಗಳು ಇಡ್ತಾವ್ರೆ ಅಂತ ನನಗೆ ಒಂಥರ ಇದಾಗೋಗ್ಬಿಡುತ್ತೆ.
ಹ್ಮ್ ಹ್ಮ್
ಆ ವಿಚಿತ್ರ ವಿಚಿತ್ರವಾಗಿ ಇಡ್ತಾರೆ. ಆದ್ರೆ ಇದನ್ನ ಇಡು ನೇಮ್ ಇಡ್ಬೇಕಂದ್ರೆ ಏನೋ ಸೌಂಡಿಂಗ್ ಇರ್ಬೇಕು.
ಸೌಂಡ್.
ಆ ಸೌಂಡಿಂಗ್ ಆಯ್ತು ಅಂತಂದ್ರೆ ನೇಮಲ್ಲೇ ಈ ತರ ಇದೆ ಅಂದ್ರೆ ನಿಂಬೆ ಹುಳಿ, ನಿಂಬೆ ಹುಳಿ ಅಂದ್ರೆ ಏನು, ಏನ್ ಹಿಂಡ್ಬೋದು ನಿಂಬೆ ಹುಳಿಲಿ ಅಂತದ್ದೇನಿದೆ?
ಹ್ಮ್ ಹ್ಮ್
ಓಪನ್ ದೋಸೆ ಇದ್ಯಾವ ಮಸಾಲೆ ದೋಸೆ ಕೇಳಿದೀನಿ, ಸೆಟ್ ದೋಸೆ ಕೇಳಿದೀನಿ, ಆ ಇದ್ಯಾವ್ದು ಇದು ಓಪನ್ ದೋಸೆ?
ಓಪನ್
ಓಪನ್ ದೋಸೆಲೇ ಓಪನ್ ಓಪನ್ ಆಗಿರುತ್ತೆ ಅಂತ ಅರ್ಥ ನಮ್ ಟೈಟ್ಲ್.
ಹಾ
ಆಕ್ಚುಲಿ ಅದೊಂದು ರೊಮ್ಯಾಂಟಿಕ್ ಸಬ್ಜೆಕ್ಟ್, ಅದು ಓಪನ್ ದೋಸೆ ಅಂತ ಇಟ್ಟಿದ್ದೀನಿ. ಏನ್ ತುಂಬಾ ಯಾವ್ದು ಇದು ಲೇ, ನಾನು ಹೊಸ್ದಾಗ್ ಕೇಳ್ತಾರ ದೋಸೆ ಹೆಸರು ಇದು ಯಾವ, ತುಂಬಾ ಜನಕ್ಕೆ ಗೊತ್ತಿಲ್ಲ ಅದು ಓಪನ್ ದೋಸೆ ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ.
ಹೌದು
ಸೊ ಓಪನ್ ದೋಸೆ, ಆ ಸೊ ಅದೇ ತರನೇ ಮೇನ್ kalakar. kalakar ಅಂದ್ರೆ ಇವನು ಪ್ರಚಂಡ, ಯಾರು ಎಲ್ಲ ಇದ್ರಲ್ಲೂ ಗೆದ್ಕೊಂಡ್ ಬರ್ತಾನೆ ಅನ್ನೋ ಒಂದು ಟೈಟ್ಲ್ ಇಟ್ಕೊಂಡ್ ಮಾಡಿರೋಂತ ಸಬ್ಜೆಕ್ಟೇ kalakar ಅಂತ.
ಹೌದು. ಹ್ಮ್ ಈ ಕೆಲವು ಜಾಗಗಳಲ್ಲೆಲ್ಲ ಹೇಳ್ತಾ ಇರ್ತಾರಲ್ಲ, kalakar ನನ್ ಮಗ ಕಣ್ರಿ,
ಹ್ಮ್ ಆ ಬಲೆ ಪಳ ನನ್ ಮಗ, ಬಲೆ kalakar ನನ್ ಮಗ, ಯಾವ ಹುಡ್ಗಿನೂ ಬಿಡಲ್ಲ ಗುರುವನು, ಈ ತರದ್ ಏನಾರೋ ಒಂದ್ ಇರುತ್ತಲ್ಲ ಆ ತರ kalakar.
ಬಿಡಲ್ಲ ಗುರು. ಹೌದು. ಎಸ್.
ಓಕೆ, ಇವಾಗ ನೀವು ಮಾಡ್ತಕ್ಕಂತ ಏನ್ ಶಾರ್ಟ್ ಫಿಲ್ಮ್ ಇವು ಆ, ತುಂಬಾ ಕ್ವಾಲಿಟಿ ಆಗಿರ್ತವೆ, ಅಂದ್ರೆ ಬೇರೆಯವ್ರು ಮಾಡೋದ್ಕಿಂತ ಏನೋ ಡಿಫ್ರೆಂಟ್ ಆಗಿರ್ತವೆ.
ಹಾ ಹ್ಮ್ ಹಾ ಹ್ಮ್
ಇದೆಲ್ಲ ಹೇಗ್ ಸಾಧ್ಯ ಸರ್?
ಖಂಡಿತ ಸರ. ಹೇಗ್ ಸಾಧ್ಯ ಅಂತಂದ್ರೆ ನಾವು ಬಿಫೋರ್ ಬಂದಿರೋದು ಒಂದು ಚಿಕ್ಕ ಇದ್ರಿಂದ ಬಂದಿದ್ದು. ನಾವು ಫೋನಲ್ಲೇ ಶಾರ್ಟ್ ಫಿಲಮ್ಸ್ ಗಳು ಮಾಡ್ತಾ ಇದ್ದೋ. ಒಂದು ಕಡ್ಡಿಪಟ್ನ ಅಂತ ಮಾಡೋದು ಆಕ್ಚುಲಿ, ಅದು ಫೋನಲ್ಲೇ ಶಾರ್ಟ್ಸ್ ಗಳು ಮಾಡ್ಬಿಟ್ಟು ಇದ್ ಮಾಡಿದ್ದು.
ಹ್ಮ್ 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 ಹ್ಮ್
ಆ ಕಿರೀಟ ಅಂತ ಒಂದು ದೊಡ್ಡ ಸಿನಿಮಾ ತೆಗೆದ್ರು, ಆ ಕಿರಣ್ ಚಂದ್ರ ಅಂತ ಡೈರೆಕ್ಟರ್. ಆ ಡೈರೆಕ್ಟರ್ ಫೋನ್ ಮಾಡ್ಬಿಟ್ಟು, ಏ ಏನೋ ಮಗ ರಾಮ್ ಗೋ ರಾಮ್ ಗೋಪಾಲ್ ವರ್ಮನ್ ತರ ಶಾರ್ಟ್ಸ್ ಗಳು ಇಟ್ಟಿದ್ದೀರಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು, ಯಾರೋ ಒಬ್ರು ದೊಡ್ಡ ಸಿನಿಮಾ ಮಾಡಿರೋ ಡೈರೆಕ್ಟರ್ ಫೋನ್ ಮಾಡ್ಬಿಟ್ಟು, ಏಯ್ ಸಾಕಾದಾಗ ಮಾಡಿದ್ಯಾ ಮಗ, ಖುಷಿ ಆಯ್ತು ಮಗ ಅಂತ ಅಂದ್ಬಿಟ್ಟು ಮಿಡ್ ನೈಟ್ ರಾತ್ರಿ ಹನ್ನೆರಡು ಗಂಟೆ ರಾತ್ರಿ ಫೋನ್ ಮಾಡಿದಾರೆ ಅವರು.
ಹಾ ಹಾ
ಫೋನ್ ಮಾಡ್ಬಿಟ್ಟು ಆತರ ಹೇಳಿದ್ರು, ಅಯ್ಯೋ ನಮ್ಗೆ ಹೌದಾ ಈ ತರ ಎಲ್ಲ ಮಾಡ್ಬಿಟ್ಟಿದ್ವ ನಾವು ಹಂಗೆ ಹಿಂಗೆ ಅಂತ ಆ ಒಂದು ಇನ್ಸ್ಪಿರೇಷನ್. ಅದಾದ್ಮೇಲೆ ಕ್ವಾಲಿಟಿ ಕೊಡ್ಬೇಕು, ಬೇರೆ ಬೇರೆ ಶಾರ್ಟ್ ಫಿಲಮ್ಸ್ ಗಳು ಬೇರೆ ಬೇರೆ ಟೀಮ್ ಗಳೆಲ್ಲ ಮಾಡ್ತಾ ಇದಾರೆ, ಒಳ್ಳೆ ಕ್ವಾಲಿಟಿ. ನಾವು ಸಿನಿಮಾ ಲೆವೆಲ್ಗೆ ಯಾಕೆ ಮಾಡಬಾರ್ದು ಅಂತ ಒಂದು ಒಂದು ಇದು ಇತ್ತು, ಆ ಲೆವೆಲ್ಗೆ ನಾವು ಮಾಡ್ಬೇಕು. ಜನಗಳು ನೋಡೋದು ಎಕ್ಸಾಂಪಲ್ ನೂರು ರೂಪಾಯಿ ಕೊಟ್ಬಿಟ್ಟು ಥಿಯೇಟರ್ ಅಲ್ಲಿ ನೋಡ್ತಾರೆ, ಅದೇ ಕ್ವಾಲಿಟಿನ ನಾವು ನಮ್ಮ ಯೂಟ್ಯೂಬ್ ಅಲ್ಲಿ ತೋರ್ಸೋಣ ಅಂತ ಅಂದ್ಬಿಟ್ಟು ಕ್ವಾಲಿಟಿಯಾಗಿ ಮಾಡ್ತಾ ಇದೀವಿ ಸರ್.
ಓಕೆ, ಈಗ ನೀವು ಕ್ವಾಲಿಟಿ ಮಾಡ್ತಾ ಇದ್ದೀರಿ, ಅದು ಕಾಣಿಸ್ತಾ ಇದೆ ನಮ್ಗೆ.
ಹ್ಮ್ ಹಾ ಓಕೆ.
ಆದ್ರೆ ಅದರ ಹಿಂದೆ ಇರ್ತಕ್ಕಂತ ಶ್ರಮ ಅಂತಂದ್ರೆ ಇಂಪಾರ್ಟೆಂಟ್ ದುಡ್ಡು ಬೇಕಾಗುತ್ತೆ, ಅದು ಒಂದು ಟೀಮ್ ವರ್ಕ್ ಬೇಕಾಗುತ್ತೆ.
ಹ್ಮ್
ಇದೆಲ್ಲ ಹೇಗ್ ಹೇಗ್ ಮಾಡ್ತೀರಾ ನೀವು?
ಪ್ರತಿಯೊಂದು ಬೇಕು ಸರ್. ಯಾಕಂದ್ರೆ ಇವಾಗ ಪ್ರೊಡ್ಯೂಸರು ಸಿಗಲ್ಲ ಸರ್, ಯೂಟ್ಯೂಬ್ ಅಲ್ಲಿ ರಿಟರ್ನ್ಸ್ ಬರಲ್ಲ, ಇವೆಲ್ಲ ತುಂಬಾ ಸಮಸ್ಯೆಗಳಿದೆ. ಒಂದು ಟೀಮ್ ಔಟ್ ಹಾಕೋಬೇಕು, ನಾವು ಬೆಳಿಬೇಕು ಅಂದ್ರೆ ಯಾರನ್ನೂ ನಂಬ್ಕೋಬಾರ್ದು, ನಮ್ಗ್ ನಾವು ಬೆಳಿಬೇಕು ಫಸ್ಟ್ ಆಫ್ ಆಲ್.
ಹೌದು
ನಾವು ಬೆಳಿಬೇಕು ಅಂದ್ರೆ ಏನ್ ಮಾಡೋದಕ್ಕೂ ರೆಡಿ ಇರ್ಬೇಕು ನಾವು. ಆ ಇವಾಗ ಒಂದು ಟೀಮ್ ನಮ್ಗೆ ನಮಗ್ ಬೇಕಾದವರು, ನಮ್ಗೆ ಎಕ್ಸಾಂಪಲ್ ನಮ್ ಆ ನಾನು ಜೊತೆಲಿ ಬೆಳಿಬೇಕು ಅಂತ ಅನ್ನೋರು ಮಾತ್ರ ಟೀಮ್ ಕಟ್ಟಕ್ ಸಾಧ್ಯ.
ಹೌದು
ಇವಾಗ ನಾನೇನೋ ದುಡ್ಡಿದೆ, ದುಡ್ಡಿದ್ದ ತಕ್ಷಣ ನಾ ಮಾಡ್ಬಿಡ್ತೀನಿ ಅನ್ನೋದು ಆಗದೇ ಇಲ್ಲ, ಚಾನ್ಸೇ ಇಲ್ಲ. ಈ ದುಡ್ಡಿದ್ದ ತಕ್ಷಣನೇ ಇದ್ ಮಾಡಕ್ಕಾಗಲ್ಲ. ಯಾಕಂದ್ರೆ ಇವಾಗ ನೋಡಿ, ಎಷ್ಟೋ ಕೋಟಿ ಕೋಟಿ ದುಡ್ಡಿದೆ ಕುಮಾರಸ್ವಾಮಿ ಅವ್ರ ಮಗಂಗೆ, ಮೂರ್ ಎಲೆಕ್ಷನ್ ಸೋತ್ರು.
ಹೌದು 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 ಹೌದು.
ಇವಾಗ ಸಿನಿಮಾ ಇಂಡಸ್ಟ್ರಿಲೂ ಇದಾಯ್ತಾ ಇಲ್ಲ ಪಾಪಚ, ಸರಿನಾ? ಯಾವ್ದೋ ಒಂದ್ ಬೇಕು, ಅದು ಎಲ್ಲದಕ್ಕೂ ಲಕ್ ಅನ್ನೋದು ಇದೆಯಲ್ಲ ಸರ್, ಲಕ್ಕು ಆ ಸ್ಪಾರ್ಕು ಅದ್ ಬೇಕು, ಅದ್ ಇದ್ರೆ ಮಾತ್ರ ಆಗೋದು ಎಲ್ಲದ್ರಲ್ಲೂ, ಇಲ್ಲ ಅಂದ್ರೆ ಏನು ಆಗಲ್ಲ ಸರ್.
ಆ ಸ್ಪಾರ್ಕ್.
ಅಲ್ಲ, ಇವಾಗ ನೀವು
Yes sir.
ಹ್ಮ್
ಈ- ಈ ಮಟ್ಟಿಗೆ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಿ, ಹೇಳ್ತೀರಿ ಇಲ್ಲ, ಈಗ ನೀವು ಒಂದಷ್ಟು ನೆಗೆಟಿವ್ ಪಾಯಿಂಟ್ಗಳು ಹೇಳ್ತೀರಿ, ಅದನ್ನೆಲ್ಲವನ್ನು ಒಂದ್ ಕಡೆ ಸರ್ಸಿ ಒಂದು ಕ್ವಾಲಿಟಿ ಕೊಡ್ತಾ ಇದೀರಲ್ವ ಜನಗಳಿಗೆ.
ಹಾ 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 ಓಕೆ ಓಕೆ ಕ್ವಾಲಿಟಿ ಕೊಡ್ತಾ ಇರೋದು ಅಂದ್ರೆ ಏನು sir, end of the day budget, end of the day ಮನಿನೇ ಬರೋದು ಸರ್. ನಾವ್ ಏನೇ ಕ್ವಾಲಿಟಿ ಕೊಡ್ತಾ ಇದ್ರು ನಮ್ ಪ್ರೊಡ್ಯೂಸರ್ ಕಾರಣ, ಇಲ್ಲ ಅಂದ್ರೆ ನಾವೇ ದುಡ್ಡು ಹಾಕಿರ್ತೀವಿ ಅಂದ್ರೆ ನ- ನಮ್ಮ ಎಫರ್ಟ್ ಗಳ ಕಾರಣ. ಎಫರ್ಟ್ ಅಂದ್ರೆ ಹಿಂದೆಗಡೆ ಇರೋ ನಮ್ಮ ಟೀಮ್ ವರ್ಕ್, ನಮ್ಮ ಟೀಮ್ ವರ್ಕ್ ಪ್ಲಸ್ ಹಿಂಗೆ ಮಾಡ್ಬೇಕು, ನಾವ್ ಇದೇ ತರ ಪ್ಲಾನ್ ಮಾಡ್ಬೇಕು ಅಂತ ಒಂದು ನಾವು ಮುಂಚೆಯಿಂದನೂ ಅದೇ ತರನೇ ಪ್ಲಾನ್ ಮಾಡ್ಕೊಂಡ್ ಬರ್ತೀವಿ. ಅವ್ರೇನೋ ಮಾಡ್ತಾವ್ರೆ ಅದ್ ಅದನ್ನ ಬಿಟ್ಟು ನಾವೇನೋ ಬೇರೆ ತರ ಮಾಡೋಣ ಅಂತ ಅನ್ಬಿಟ್ಟು ಮಾಡಿದ್ದು. ನಾವು ನಿಂಬೆ ಹುಳಿ ಅಂತ ಒಂದ್ ಮಾಡ್ದೆ ಸರ್, ಎಲ್ಲ ಔಟ್ಡೋರ್ ಇಟ್ಕೊಂಡು ಶೂಟ್ ಮಾಡಿದ್ದು ಸರಿನಾ.
ಹ್ಮ್. ಓಕೆ.
ಮೂವತ್ತೈದು ನಿಮಿಷ ಫುಟೇಜ್ ಬಂದಿತ್ತು ಸರ್ ನಮ್ದು, ಮೂವತ್ತೈದು ನಿಮಿಷ ಫುಟೇಜ್ ಜಸ್ಟ್ ಒಂದೂವರೆ ಲಕ್ಷ ರೂಪಾಯಲ್ಲಿ ಫಿನಿಶ್ ಮಾಡಿದ್ವಿ. ಇನ್ನೇನು ಗುರು, ಮುಂದೆ ಮೂವತ್ತೈದು ನಿಮಿಷ ಸಕ್ಕದಾಗಿ ಶೂಟ್ ಮಾಡ್ಬಿಟ್ಟು ಸಕ್ಕದಾಗಿ ವೈರಲ್ ಆಯ್ತು, ಏ ಹೆವಿ ವೈರಲ್ ಆಯ್ತು ನಿಂಬೆ ಹುಳಿ ಅಂತ.
ಹ್ಮ್.
ನಿಮ್ಗೆ ಆ- ಆ ಒಂದ್ ಎರಡು ವರ್ಷದ ಹಿಂದೆ ಶಾರ್ಟ್ ಫಿಲಮ್ ರಿಲೀಸ್ ಆಗಿದ್ದು ಹೆವಿ ವೈರಲ್ ಆಯ್ತು. ಸೊ ಅದನ್ನ ನೋಡಿ, ಓ ಪರವಾಗಿಲ್ಲ, ನಾವು ಈ ತರ ಕ್ವಾಲಿಟಿ ಕೊಡ್ಬೋದಾ, ನಾವು ಈ ತರ ಮಾಡ್ಬೋದಾ ಅಂತ ಅನ್ಸಿ ಅವಾಗಿಂದ ನಾವು ಕ್ವಾಲಿಟಿ ಶುರು ಮಾಡಿದ್ದು. ಏನೇ ಮಾಡಿದ್ರು ಕ್ವಾಲಿಟಿಯಾಗೆ ಮಾಡ್ಬೇಕು. ಇವಾಗ ಒಂದು ಸ್ಟೆಪ್ ಸರ್, ಎಕ್ಸಾಂಪಲ್ ಇವಾಗ ಆ, ಇವಾಗ ಏನೋ ಒಂದು ಒಂದ್ ವಿವೋ ಫೋನ್ ತಗೋತೀವಿ, ವಿವೋ ಫೋನ್ ಕ್ಯಾಮ್ರಾ ನೋಡ್ತೀವಿ, ಆ ಚೆನ್ನಾಗಿರುತ್ತೆ, ಒಂದ್ ಆರ್ ತಿಂಗಳು ಚೆನ್ನಾಗಿರುತ್ತೆ, ಆರ್ ತಿಂಗಳಾದ್ಮೇಲೆ ಡಲ್ ಆಗುತ್ತೆ ಕ್ಯಾಮ್ರಾ. ಇನ್ನೊಂದ್ ಯಾವ್ದೋ ಒಂದ್ ಫೋನ್ ಬಂತು, ಓಪೋ ಬಂತು, ಓಪೋ ಆದ್ಮೇಲೆ ಓಪೋ ಓಪೋದಲ್ಲಿ ನೋಡ್ತೀವಿ, ಇದು ಅದಕ್ಕಿಂತ ಚೆನ್ನಾಗೈತೆ.
ಹೌದು.
ಅದಾದ್ಮೇಲೆ ನೆಕ್ಸ್ಟ್ ಇನ್ನೊಂದ್ ಯಾವ್ದೋ ಬಂತು, ಹಂಗೆ ಐಫೋನ್. ಇವಾಗ ಐಫೋನ್ ಬಂದಿದ್ವಿ ನಾವು. ಇವಾಗ ಇವಾಗ ಐಫೋನ್ ಅಲ್ಲೇ ರೀಲ್ಸ್ ಮಾಡೋದು, ನಾವೇನೇ ಮಾಡಿದ್ರು ಐಫೋನ್ ಅಲ್ಲೇ ರೀಲ್ಸ್ ಮಾಡೋದು.
ಹ್ಮ್ ಹ್ಮ್.
ಯಾಕೆ ರೀಲ್ಸ್ ಮಾಡ್ತೀವೋ, ಒಳ್ಳೆ ಕ್ವಾಲಿಟಿ, ಆ ಕ್ವಾಲಿಟಿ ಇತ್ತು ಅಂದ್ರೆ ಮಾತ್ರ ಏ, ಏನೋ ಸಕ್ಕತ್ತಪ್ಪ, ಏನ್ ಪಣ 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 ಅಂತ ಹೊಳಿತಾ ಇತ್ತಲ್ಲಪ್ಪ ಫೋನ್ ಅಲ್ಲಿ ಅಂತ ಅನ್ಬಿಟ್ಟು ನೋಡ್ತಾರೆ. ಐ ಐದ್ ಸೆಕೆಂಡ್ ನೋಡೋಣ, ಹತ್ ಸೆಕೆಂಡ್ ನೋಡ್ತಾನೆ.
ಹೌದು.
ಅದು ಒಂದ್ ಪ್ಲಸ್ ಪಾಯಿಂಟ್. ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ hundred and one percent audience ನೋಡ್ತಾರೆ.
ಹ್ಮ್.
ಏ ಇಷ್ಟು ಕ್ವಾಲಿಟಿ ಇದೆ, ಏನ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡೋದ್ನ, ಎಷ್ಟು ದುಡ್ಡು ಬಜೆಟ್ ಅಡ್ಜಸ್ಟ್ ಮಾಡ್ಕೊಂಡ್ ಮಾಡಿರ್ಬೇಕು ಇವನು, ಇವನ್ ತರ ನಾನು ಮಾಡ್ಬೇಕು ಅನ್ನೋದು ಒಂದು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಬರುತ್ತೆ.
ಓಕೆ. ಇನ್ನು ಬಾಲ್ ಅವ್ರೆ, ಈ ಕಾನ್ಸೆಪ್ಟ್ಗಳು ಅಂದ್ರೆ ನೀವೇ ಎಲ್ಲ ಅಂದ್ರೆ ಟೀಮ್ ಸೇರಿ ಕುತ್ಕೊಂಡು ಬರೆಯುವಂತದ್ದ ಅಥವಾ ಅಥವಾ ಯಾರಾದ್ರೂ ಪ್ರತ್ಯೇಕವಾಗಿ ಇವರೇ ಸ್ಟೋರಿ ರೈಟ್ರು?
ಹಾ ಹಾ ಎಲ್ಲ ಟೀಮ್ ಎಲ್ಲ ಟೀಮ್ ಟೀಮ್ ಸೇರ್ಕೊಂಡ್ ಕೂತ್ಕೊಂಡ್ ಬರೀತೀವಿ ಸರ್. ಇಲ್ಲ ಇಲ್ಲ ಇಲ್ಲ, ಸ್ಟೋರಿ ರೈಟ್ರು ಅಂತ ನಮ್ಮ ನಾನ್ ಮಾಡಿರುವಂತ ಪರ್ಟಿಕ್ಯುಲರ್ ಒಂದು ಶಾರ್ಟ್ ಫಿಲಮ್ಸ್ ಗಳಲ್ಲಿ, ಸೊ ನನಗೆ ಹಿಂಗೇ ಬೇಕು, ಇದೇ ತರನೇ ಪೋರ್ಟ್ರೇ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾನು ನಮ್ಮ ಡೈರೆಕ್ಟರ್ ಹತ್ರ ಎಲ್ಲ ಬರ್ಸ್ಕೊಂತ ಇದ್ದೆ.
ಹ್ಮ್. ಹ್ಮ್.
ಪ್ಲಸ್ ಅದ್ ಬಿಟ್ಟು ನಾನು ಒಂದಷ್ಟು ಶಾರ್ಟ್ ಫಿಲಮ್ಸ್ ಗಳನ್ನ ನಾನು ಬರ್ದಿದ್ದೀನಿ, ನಾನು ಒಂದಷ್ಟು ಇದ್ ಮಾಡ್ಕೊಂಡಿದ್ದೀನಿ.
ಹ್ಮ್.
ನಮ್ಮ ಸ್ನೇಹಿತರಾದಂತ ಪಟ್ಟಾಭಿ ಅಂತ ಒಬ್ರು ಇದ್ರು, ಅವರು ನನಗೆ ಜಾಸ್ತಿ ಬರ್ದಿದ್ದಾರೆ. ಅವ್ರು ಆಕ್ಚುಲಿ ನಾನು ನಿಂಬೆ ಹುಳಿ, ಆಮೇಲೆ ಓಪನ್ ದೋಸೆ, ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಅವರೇ ಬರ್ದಿರೋದು, ಆಲ್ಮೋಸ್ಟ್ ಕಾಂಟ್ರಿಬ್ಯೂಷನ್ ಅವರೇ ಕೊಟ್ಟಿರೋದು.
ಹ್ಮ್.
ಸೊ ಅದಾದ್ಮೇಲೆ ನನ್ಗೆ ಇದೇ ತರ ಪೋರ್ಟ್ರೇ ಆಗ್ಬೇಕು, ಇದೇ ತರನೇ. ಇವಾಗ ಎಕ್ಸಾಂಪಲ್ ಈ ತರ ಒಂದು ಹೀರೋಯಿನ್ ಹಾಕೊಂತ ಇದ್ದೀನಿ, ಇದಕ್ಕೆ ಏನೇನೇನೇನು ಎಕ್ಸಾಂಪಲ್ ನಾವು ಶಾರ್ಟ್ ಫಿಲಮ್ ಮಾಡ್ಬೇಕಂದ್ರೆ ಸರ್ ಟ್ರೋಲ್ ಕಂಟೆಂಟ್ ಇದೆಯಾ ಅಂತ ಸರ್ ಒಂದ್ ನಿಮಿಷ ಸೀನ್ ಇದೆ, ಒಂದ್ ನಿಮಿಷ ಸೀನ್ ಅಲ್ಲಿ ನಾವು ಎಕ್ಸಾಂಪಲ್ ಯೂಟ್ಯೂಬ್ ಅಲ್ಲಿ ಅಥವಾ ಶಾರ್ಟ್ಸ್ ಇನ್ ಶಾರ್ಟ್ ಅಲ್ಲಿ ಅಕಸ್ಮಾತ್ ಟ್ರೋಲ್ ಗಿಲ್ಗೆ ಯಾರಿಗಾರು ಕೊಟ್ರೆ ಎರಡು ಕಂಟೆಂಟ್ ಟ್ರೋಲ್ ಆಗ್ಬೇಕು ಒಂದ್ ನಿಮಿಷದಲ್ಲಿ, ಏನೋ ಒಂದು ಟ್ರೋಲ್ ಆಗ್ಬೇಕು.
ಹ್ಮ್. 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 ಹ್ಮ್.
ಎಕ್ಸಾಂಪಲ್ ಬುಕ್ಕಲ್ಲಿ ನವಿಲ್ ಆ, ಒಂದು ಒಂದ್ ಡೈಲಾಗ್ ಇದೆ, ಒಂದ್ ಬುಕ್ಕಲ್ಲಿ ನವಿಲ್ ಗರಿ ಇಟ್ರೆ ಮರಿ ಹಾಕತ್ತೆ ಗೊತ್ತಾ ಅಂತ ಹುಡುಗಿಗೆ ಹೇಳ್ತಾಳೆ.
ಗೊತ್ತಾಯ್ತು. ಹ್ಮ್ ಹ್ಮ್
ಅಯ್ಯೋ ಬುಕ್ಕಲ್ಲಿ ನಮ್ಮಿಬ್ರು ಫೋಟೋ ಇಟ್ಟಿದ್ದೀನಿ, ಏನಾದ್ರು ಆದ್ರೆ ಅಂತ ಆದ ಈ ಏನಾದ್ರೆ ಅಂತ ಅಲ್ಲೊಂದ್ ಪಂಚು ಆತ ಒಂದು ಏನಾದ್ರು ಒಂದ್ ಪಂಚ್ ಇರ್ಬೇಕು, ಏನಾದ್ರು ಒಂದು ಜನಗಳಿಗೆ ಸಿಗ್ಬೇಕು.
ಹಾ
ಓ ಫೋಟೋ ಇಟ್ರೆ, ಓ ಫೋಟೋ ಫೋಟೋ ಇಟ್ರೆ ಏನಾಗುತ್ತೆ ಅಲ್ಲ ಆಡಿಯನ್ಸ್ ಅರ್ಥ ಮಾಡ್ಕೋತಾರೆ.
ಎಸ್
ಸೊ ಈ ತರದ್ದು ಒಂದೊಂದೊಂದೊಂದು ಮೂವತ್ ಮೂವತ್ ಸೆಕೆಂಡ್ಗೂನು ಒಂದ್ ಏನಾದ್ರು ಒಂದ್ ಪಂಚ್ ಇರ್ಬೇಕು, ಅವಾಗ್ಲೇ ಆಡಿಯನ್ಸ್ ಗ್ರಾಬ್ ಆಗಿ ನೋಡೋದು.
ಹೌದು
ಸೊ ನಾವ್ ಇವಾಗ ಇಲ್ಲಿ ಏನೋ ಒಂದು ಎಮೋಷನ್ ಮಾಡ್ತೀವಿ, ಎಮೋಷನ್ ಲೆಸ್ ಆಗ್ಬಿಟ್ಟಿದ್ದಾರೆ ಸರ್ ಆಡಿಯನ್ಸ್, ಎಮೋಷನ್ ಲೆಸ್ ಆಗ್ಬಿಟ್ಟಿದ್ದಾರೆ.
ಹೌದು
ಸೊ ಅವ್ರಿಗೆ ಏನ್ ಬೇಕು ಸರ್, ಅವ್ರಿಗೆ ಟೆನ್ಷನ್ ಅಲ್ಲಿ ಇರ್ತಾರೆ, ಯಾವ್ದಾದ್ರು ಗಂಡ ಹೆಂಡತಿ ಜಗಳ ಇರುತ್ತೆ, ಆಫೀಸ್ ಟೆನ್ಷನ್ ಇರುತ್ತೆ, ಇದೇನು ದುಡ್ಡು ಸಮಸ್ಯೆ ಇರುತ್ತೆ, ಏನಾದ್ರು ಒಂದು ಸಾವಿರ ಟೆನ್ಷನ್ ಇರುತ್ತೆ. ಆ ಸಾವಿರ ಟೆನ್ಷನ್ ಗಳಿಗೆ ಪರಿಹಾರ ನಾವ್ ಏನಿಲ್ಲ, ಒಂದ್ ಹತ್ ನಿಮಿಷ ವಿಡಿಯೋ ನೋಡಿದ್ರೆ ನಕ್ಬಿಡ್ತಾರೆ, ಏಯ್ ಬಿಡಪ್ಪ ರಿಲೀಫ್ ಆಯ್ತು, ಮೈಂಡ್ ರಿಲೀಫ್ ಆಯ್ತು.
ಹೌದು.
ಆಗ ಆಚೆ ಹಿಂದೆಗಡೆ ಲಾಸ್ಟ್ ಅಲ್ಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಐದು ರೂಪಾಯಿ ಹಾಕಿ, ಐನೂರು ರೂಪಾಯಿ ಹಾಕಿರೋರು ಇದ್ದಾರೆ ಸರ್ ನಮ್ಗೆ,
ಹ್ಮ್ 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 ಹ್ಮ್
ಐನೂರು ರೂಪಾಯಿ ಹಾಕಿರೋರು ಇದ್ದಾರೆ.
ಹೌದು.
ಇವಾಗ ಸಿನಿಮಾಗೆ ಹೋದ್ರೆ ನೂರು ರೂಪಾಯಿ ನೋಡ್ತಾ ನೂರು ರೂಪಾಯಿ ಕೊಡ್ತಾರೆ. ಲಾಸ್ಟ್ ಅಲ್ಲಿ ಸ್ಕ್ಯಾನ್ ಕೋಡ್ ಹಾಕ್ಬಿಟ್ಟು ನಾವು ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೆ ಒಂದ್ ಐದು ರೂಪಾಯಿ ಹಾಕಿ ಅಂತ ಅಂದ್ಬಿಟ್ಟು ಸುಮ್ನೆ ಒಂದು ಏ ಬಂದ್ರೆ ಬರ್ಲಿ ಬಿಡು ಯಾವ್ದೋ ಒಂದು.
ಎಷ್ಟು ಬಂದಿದೆ ಸರ್ ನಮ್ಗೆ ಮ್ಯಾಕ್ಸಿಮಮ್ ಒಂದೊಂದು ವಿಡಿಯೋದಿಂದ ಸ್ಕ್ಯಾನ್ ಅಲ್ಲಿ?
ಸರ್ ರೀಸೆಂಟ್ ಆಗಿ ಒಂದು ಒಂದ್ ಹತ್ತು ಸಾವಿರ ರೂಪಾಯಿ ಬಂದ್ಬಿಟ್ಟಿದೆ ಸರ್.
ಓ, ಒಂದು ಒಂದ್-
ಒಂದು ಲಾಸ್ಟ್ ಶಾರ್ಟ್ ಫಿಲಮ್ ಅಲ್ಲಿ ಒಂದ್ ಹತ್ತು ಸಾವಿರ ರೂಪಾಯಿ ಬಂದಿದೆ ಸರ್. ಎಲ್ಲೋ ಒಂದು ಏನೋ ಒಂದು ಆಗುತ್ತಲ್ಲ ಸರ್.
ಹೌದು, ಖಂಡಿತ.
ಮತ್ತೆ ಇನ್ನೊಂದು ವಿಚಾರ, ಈ ಕಲಾಕಾರಕ್ಕೆ ಬಂದ್ಬಿಡೋಣ ಮತ್ತೊಮ್ಮೆ.
ಹಾ
ಆ, ಆ ಡೈಲಾಗ್ಸ್ ತಗೊಳ್ಳುವಂತ ರೀತಿ, ನೀವು ಪ್ರತ್ಯೇಕವಾಗಿ ಲಾಯರ್ ಕ್ಯಾರೆಕ್ಟರ್ ಎಸ್, ಆ ಒಂದು ಇದ್ರಲ್ಲಿ ಏನ್ ನಿಮಿಷಗಳಗಟ್ಲೆ ಹತ್ತತ್ತು ನಿಮಿಷ ಐದೈದು ನಿಮಿಷ ಕಂಟಿನ್ಯೂಸ್ ಆಗಿ ಹೋಗ್ತಾ ಇರುತ್ತೆ ಡೈಲಾಗ್ಸ್.
ಹ್ಮ್ ಹ್ಮ್ ಹಾ ಲಾಯರ್ ಕ್ಯಾರೆಕ್ಟರ್ ಮಾಡಿದ್ದೆ ಸರ್. ಹ್ಮ್ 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 ಹ್ಮ್
ಎಲ್ಲೂನು ಅದು ಆ, ಗ- ಏನಂತಾರೆ ಲ್ಯಾಗ್ ಆಗೋ ತರ ಆಗ್ಲಿ ಇನ್ನೊಂದು ಮತ್ತೊಂದು ಇರಲ್ಲ, ಸಕ್ ಅಂತ ಅಂದ್ಬಿಟ್ಟು ಹೋಗ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಹೋಗ್ತಾ ಇರುತ್ತೆ.
ಹ್ಮ್ ಹ್ಮ್ ಪರ್ಟಿಕ್ಯುಲರ್ ಆಗಿ ಏನ್ ಮಾಡ್ದೋ kalakar.
ಹೆಂಗದು ಅಲ್ಲ ನನ್ಗೆ ಅಂದ್ರೆ ಅದು ಹೆಂಗೆ ಹೆಂಗ್ ತಗೊಂತೀರಿ?
ಹ್ಮ್ ಹ್ಮ್
ಏನಾದ್ರು ಓವರ್ ಆಗಿ ಆ ಸ್ಕ್ರಿಪ್ಟ್ ರೀಡ್ ಮಾಡೋದು ಆತರ ಏನಾದ್ರು ಮಾಡ್ತೀರಾ?
ಸರ್ ಖಂಡಿತ ಸರ್, ರಿಹರ್ಸಲ್ ರಿಹರ್ಸಲ್ ನೀವ್ ಏನೇ ಮಾಡ್ಲಿ ಸರ್, ರಿಹರ್ಸಲ್ ಇಲ್ದೇನೆ ನಾವು ಹೋಗೋದಿಲ್ಲ ಸರ್.
ಹ, ಹ್ಮ್
ಫಸ್ಟ್ ಆಫ್ ಆಲ್ ಒಂದ್ ಎರಡರಿಂದ ಮೂರ್ ದಿನ ಇಲ್ಲ ಅಂದ್ರೆ ಒಂದ್ ವಾರಗಟ್ಲೆ ನಾವು ರಿಹರ್ಸಲ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ರಿಹರ್ಸಲ್ ಯಾಕಂದ್ರೆ ರಿಹರ್ಸಲ್ ಏನಕ್ಕೋಸ್ಕರ ಮಾಡ್ತೀವಿ ಅಂತಂದ್ರೆ, ಎಕ್ಸಾಂಪಲ್ ನಾವು ಬಜೆಟ್ ಕಮ್ಮಿ, ಒಂದು ಬಜೆಟ್ ಲಿಮಿಟ್ ಅಲ್ಲೇ ನಾವು ಮಾಡೋದು.
ಎಸ್
ಏನೇ ಮಾಡಿದ್ರು ಒಂದು ಬಜೆಟ್, ಏನೇ ಕ್ವಾಲಿಟಿ ಕೊಟ್ರು ಅದ್ರಲ್ಲಿ ಒಂದು ಬಜೆಟ್ ಅಂತ ಒಂದು ಲಿಮಿಟ್ ಅಂತ ಬರುತ್ತೆ.
ಹ್ಮ್
ಎಕ್ಸಾಂಪಲ್ ನಾವು ಒಂದೊಂದು ಶಾರ್ಟ್ ಫಿಲಮ್ಗೆ ಎರಡೂವರೆ ಲಕ್ಷದಿಂದ ಮೂರ್ ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ.
ಹ್ಮ್
ಆ ಎರಡೂವರೆ ಲಕ್ಷ ರೂಪಾಯಿ ಹಾಕ್ಬೇಕು ಮಾಡ್ಬೇಕು ಅಂದ್ರೆ ಎರಡು ದಿನದಲ್ಲೇ ಶೂಟಿಂಗ್ ಮಾಡ್ಬೇಕು ನಾನು.
ಹೌದು
ಅದನ್ನ ಮೂರ್ ದಿನ ಆಯ್ತು ಅಂದ್ರೆ ಅದ್ ಮೂರುವರೆ ಲಕ್ಷ ಆಯ್ತದೆ.
ಹೌದು.
ಯಾಕೆ ಕ್ಯಾಮ್ರಾಮ್ಯಾನ್ ಇಂದ ಹಿಡಿದು ಯೂನಿಟ್ ಇಂದ ಹಿಡಿದು ಕ್ಯಾಮ್ರಾಮ್ಯಾನ್, ಕ್ಯಾಮ್ರಾ ಎಕ್ವಿಪ್ಮೆಂಟ್ಸ್, ಬಾಡಿಗೆ, ಇವಾಗ ಬಿಲ್ಡಿಂಗ್ ರೆಂಟು ಎಲ್ಲ ಪ್ರತಿಯೊಂದು ಕಾಸ್ಟ್ಯೂಮ್ಸ್, ಆರ್ಟಿಸ್ಟ್ ಪೇಮೆಂಟ್ ಎಲ್ಲ ಇನ್ಕ್ಲೂಡ್ ಆಗಿ ನಿಮ್ಗೆ ಒಂದ್ ಲಕ್ಷ ಎಗರು ಬಿದ್ದೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ನಾವು ಬಿಫೋರ್ ಇನ್ನು ಬಿಫೋರ್ ನಾವು ಶೂಟ್ ಮಾಡಕ್ ಮುಂಚೆ ನಾವು ರಿಹರ್ಸಲ್ ಮಾಡ್ಕೊಂಡ್ಬಿಡ್ತೀವಿ.
ಹೌದು.
ರಿಹರ್ಸಲ್ ಮಾಡ್ಕೊಂಡ್ಬಿಟ್ರೆ ನಮಗೂ ಎಷ್ಟು ಒಂದ್ ಇವಾಗ ಐದ್ ಟೇಕಲ್ಲಿ ಹೋಗೋದನ್ನ ನಾವು ಎರಡ್ ಟೇಕಲ್ಲಿ ಫಿನಿಶ್ ಮಾಡ್ಕೊಂತೀವಿ.
ಹ್ಮ್
ಶಾರ್ಟ್ಸ್ ಗಳು ಬೇರೆ ಬೇರೆ, ಕ್ಲೋಸ್ ಅಪ್, ವೈಡ್, mid ಅನ್ಕೊಂಡು ಶಾರ್ಟ್ಸ್ ಗಳು ಹೋದ್ರು ಒಂದ್ ಟೇಕ್ ಹೋಯ್ತು ಅಂದ್ರೆ ಇನ್ನೊಂದ್ ಟೇಕ್ ಅಲ್ಲಿ ಎತ್ಕೊಂಡ್ಬಿಡ್ತೀವಿ.
ಎಸ್ Okay.
So rehearsal important sir. ಯಾವ್ದೇ ಪ್ರಾಜೆಕ್ಟ್ ಮಾಡಿದ್ರು ರಿಹರ್ಸಲ್ ಮಾಡೇ ಮಾಡ್ಬೇಕು ಸರ್.
ಹ್ಮ್ ಹ್ಮ್
ಅದ್ ಮಾಡಿದ್ರೇನೆ ವರ್ಕೌಟ್ ಆಗೋದು.
ಎಸ್, ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಏನಾಗಿದೆ ಅಂತಂದ್ರೆ, ನೀವ್ ಹೇಳ್ದಾಗ ಆಗ್ಲೇ ಹೇಳಿದ್ರಿ, ರಾತ್ರೋರಾತ್ರಿ ಸ್ಟಾರ್ ಆಗುವಂತದ್ ಜಾಸ್ತಿ.
ಓಕೆ. ಹ್ಮ್ ಹ್ಮ್ ಹಾ ಹಾ
ಪೆಂಗ್ ಪೆಂಗ್ರ ತರ ಆಡ್ಕೊಂಡು ಸ್ಟಾರ್ ಆಗುವಂತವ್ರು ಒಂದ್ ಕಡೆ ಆದ್ರೆ, ಅಂದ್ರೆ ಒಟ್ನಲ್ಲಿ ಏನು ಆ, ಬೈತ್ಕೊಂಡ್ ಸ್ಟಾರ್ ಆಗುವಂತವ್ರು ಇದಾರೆ, ಪೆಂಗ್ ಪೆಂಗ್ರ ತರ ಆಡ್ಕೊಂಡ್ ಸ್ಟಾರ್ ಆಗುವಂತವ್ರು ಇದಾರೆ.
ಹ್ಮ್
ಇದ್ದಕ್ಕಿದ್ದಂಗೆ ರೈಸ್ ಆಗೋಗ್ಬಿಟ್ಟಿರುತ್ತೆ.
ಸರ್ ಏ
ರಾತ್ರಿ ನೋಡಿದ್ರೆ ಎರಡ್ ಸಾವಿರ ಮೂರ್ ಸಾವಿರ ಇರೋ ಸಬ್ಸ್ಕ್ರೈಬರ್ಸ್ ಒಂದ್ ಲಕ್ಷ ಒಂದೂವರೆ ಲಕ್ಷ ಹೋಗ್ಬಿಟ್ರು.
ಸರ್ ಈ ತ ಈ ತರ ಫಿಗರ್ ಈ ತರ ಫಿಗರ್ಗಳು ತಿಂಗಳು ತಿಂಗಳಿಗೆ ಒಬ್ಬೊಬ್ರು ಉಟ್ಕೋತಾರೆ ಸರ್.
ಹಾ ಹಾ
ಈ ತರ ಈ ತರ ಫಿಗರ್ಗಳು ಒಂದೊಂದ್ ಮೂರು ಒಂದೊಂದ್ ತಿಂಗಳಿಗೆ ಒಂದೊಂದ್ ವಾರಕ್ಕೂ ಉಟ್ಕೋತಾರೆ. ಇವಾಗ ರಾತ್ರಿ ಫ್ರಸ್ಟ್ರೇಷನ್, ಅಯ್ಯೋ ಏನ್ ಮಾಡೋದು ಏನ್ ಮಾಡೋದು, ಹೆಂಗ್ ಬೆಳೆಯೋದು ಹೆಂಗ್ ಬೆಳೆಯೋದು, ಆ ಕಿಚ್ಚ ಸುದೀಪ್ ಅವ್ರು ಬೈದ್ಬಿಟ್ರೆ ಈ ಬೆಳೆಸ್ಬಿಡ್ತಾರ.
ಹ್ಮ್ ಹ್ಮ್
ಡಿ ಬಾಸ್ ಇವಾಗ ಟ್ರೆಂಡಿಂಗ್ ಅಲ್ಲಿ ಏನೇ ಮಾಡಿದ್ರು ಡಿ ಬಾಸ್ ಡಿ ಬಾಸ್ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಬೈದ್ಬಿಟ್ರೆ ಬೆಳೆಸ್ಬಿಡ್ತಾರ.
ಹ್ಮ್ ಹ್ಮ್
ಈ ತರ ಮೈಂಡ್ ಥಾಟ್ ಗಳಿರುತ್ತೆ ಸರ್. ಅವರು ಫ್ರಸ್ಟ್ರೇಷನ್ ತುಂಬಾ ಬೆಳಿಬೇಕು, ಹಿಂಗ್ ಬೆಳಿಬೇಕು, ಹಂಗ್ ಬೆಳಿಬೇಕು ಅಂತ ಕಷ್ಟಗಳು ಪಟ್ಟಿರ್ತಾರೆ.
ಹ್ಮ್
ಆಮೇಲೆ ಕಷ್ಟ ಪಟ್ಟಿರ್ತಾರೆ ಒಂದಷ್ಟು ಜನ, ಕಷ್ಟ ಪಡದೇ ಇರೋರು ಒಂದಷ್ಟು ಜನ ಇರ್ತಾರೆ.
ಹ್ಮ್ ಹ್ಮ್
ರಾತ್ರಿ ರಾತ್ರಿ ಸ್ಟಾರ್ ಆಗ್ಬಿಡ್ಬೇಕು, ಹೆಂಗ್ ಮಾಡ್ಬೇಕು. ಅವ್ನ್ ಯಾರೋ ಒಬ್ಬ ಕಿಚ್ಚ ಸುದೀಪ್ ಬಿಫೋರ್ ಕಿಚ್ಚ ಸುದೀಪ್ ಸರ್ಗ ಬೈದ್ಬಿಟ್ಟಿದ್ದ.
ಹ್ಮ್
ಅವ್ನ್ ಬಾರ್ಡ್ರಿಂದ ಬಾರ್ಡ್ರಿಗೆ ಹೋಗ್ಬಿಟ್ಟು ಅಹೋರಾತ್ರ ಜೊತೆ ಸೇರ್ಕೊಂಡು ಬೈದ್ಬಿಟ್ಟಿದ್ದ. ಬಾರ್ಡ್ರಿಂದ ಬಾರ್ಡ್ರಿಗೆಲ್ಲ ಹೋಗಿ ಬೈತಾ ಇದ್ದ ಅವನು.
ಹೌದು ಹೌದು.
ಅವ್ನು ಎಲ್ಲೋದ ಅಷ್ಟೇ, ಎರಡ್ ತಿಂಗಳು ಸರ್. ಯಾರೇ ಏನೇ ಮಾಡಿದ್ರು ಎರಡ್ ತಿಂಗಳು. ಯಾರೋ ಒಬ್ಬ ಮಾರ್ಟಿನ್ ರಿವ್ಯೂ ಕೊಟ್ಟ, ಓ ಬಂದ ಹೋದ, ಎರಡೆರಡ್ ತಿಂಗಳು, ಒಂದೊಂದ್ ತಿಂಗಳು ಒಂದೊಂದ್ ತಿಂಗಳು, ಒಬ್ಬೊಬ್ರು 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 ಒಂದೊಂದ್ ಒಂದೊಂದ್ ಒಂದೊಂದು ಪ್ಯಾರಾಗ್ರಾಫ್ ಅಷ್ಟೇ.
ಹ್ಮ್
ಒಂದ್ ವೀಕ್ ಇರ್ತಾರೆ, ಒಂದ್ ವೀಕ್ ಟ್ರೆಂಡಿಂಗ್ ಅಲ್ಲಿ ಇರ್ತಾರೆ, ಒಂದ್ ತಿಂಗಳು ಟ್ರೆಂಡಿಂಗ್ ಅಲ್ಲಿ ಇರ್ತಾರೆ. ಬಂದ್ರು ಕಾಫಿ ನಾಡು ಚಂದು ಅವ್ರು ಬಂದ್ರು, ಎಷ್ಟು ಜನ ಕಿಪ್ಪಿ ಕೀರ್ತಿ ಅವು ಇವು ಏನ್ ಮಂಜಣ್ಣ ಗಿಂಜಣ್ಣ ಎಲ್ಲರೂ ಎಲ್ಲರದು ಒಂದೊಂದು ಒಂದು ಲೈನ್ ಇರುತ್ತೆ.
ಹ್ಮ್
ಎಲ್ಲರದು ಬರ್ತಾರೆ ಹೋಗ್ತಾರೆ ಬರ್ತಾರೆ ಹೋಗ್ತಾರೆ, ರೊಟೇಷನ್ ಸರ್ ಇದು.
ಹ್ಮ್ ಹ್ಮ್ ಅಲ್ಲ ಅಂದ್ರೆ
ಅಲ್ಲಿ ಉಳಿ ಉಳಿ ಉಳಿತೀನಿ ಅಂತ ಇರ್ತಾರಲ್ಲ, ಅದು ಉಳಿಯೋದು ತುಂಬಾ ಕಮ್ಮಿ.
ಹಾ ಅಲ್ಲ, ನಾನ್ ಹೇಳ ನಾನ್ ಕೇಳಿದ್ದೇನಪ್ಪಾ ಅಂದ್ರೆ, ಇಂಥವ್ರ ಮಧ್ಯೆ ಈಗ ನೋಡಿ ತುಂಬಾ ಸ್ಟ್ರಗಲ್ ಪಡ್ತಾ ಇರ್ತೀರಿ, ರಾತ್ರಿ ಹಗಲು ಒಂದೇ ಕುತ್ಕೊಂಡು ಸ್ಕ್ರಿಪ್ಟ್ ಗಳು ಮಾಡ್ತಾ ಇರ್ತೀರಿ, ಆ ದಿನಗಳ್ಗಟ್ಲೆ ಏನಂತಾರೆ ವರ್ಕ್ ಇದನ್ ಮಾಡ್ತಾ ಇರ್ತೀರಿ, ಏನೋ ಒಂದು ರಿಸರ್ಚ್ ಮಾಡ್ತಾ ಇರ್ತೀರಿ.
ಹಾ ಹ್ಮ್ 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 ಕರೆಕ್ಟ್ ಸರ್. ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಒಂದ್ ಟ್ರೋಲಿಂಗ್ ಮಾಡ್ಬೇಕು ಅಂತಂದ್ರೆ, ಅಂದ್ರೆ ಒಂದ್ ಟ್ರೋಲ್ ಆಗ್ಬೇಕು ಅಂತಂದ್ರೆ ನಾವಿಲ್ಲಿ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು, ಪ್ರತಿ ಒಂದ್ರ ಬಗ್ಗೆನೂ ರಿಸರ್ಚ್ ಮಾಡಿ ಇಷ್ಟು ಕಷ್ಟ ಪಟ್ಕೊಂಡ್ ಮಾಡ್ತಾ ಇರ್ತೀರಿ.
ಹ್ಮ್ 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 ಕರೆಕ್ಟ್. ಹ್ಮ್ ಹ್ಮ್
ಅಂತವ್ರ ಮಧ್ಯೆ ಇವ್ರುಗಳು ಒಳ್ಳೆ ಏನಂತಾರೆ ಈ ಇವಿರ್ತಾವಲ್ಲ, ಅಲ್ಲ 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 ಅದಲ್ಲ, ನನ್ ನನ್ ಕ್ವಶನ್ ಬೇರೆ ಇದೆ.
ಅಯ್ಯೋ ನಾವು ನಾವು ಹಿಂಗ್ ಮಾಡ್ಬಿಡ್ಬೋದಪ್ಪ ಅಂತ ಅನ್ಸ್ಬಿಡುತ್ತೆ ಅವಾಗ. ಹಾ ಓಕೆ.
ಈ ಮದ್ ಮಧ್ಯದಲ್ಲಿ ಅವಾಗವಾಗ ಈ ಅಕ್ಕಿಗಳಲ್ಲಿ, ಈ ರಾಗಿಗಳಲ್ಲಿ, ಗೋಧಿಗಳಲ್ಲಿ ಒಂದೊಂದು ಹುಳಗಳು ಬರ್ತಾವ ನೋಡಿ, ಹಂಗ್ ಉಟ್ಕೊಂಡ್ಬಿಡ್ತಾರೆ ಟಕ್ ಅಂತ.
ಹ್ಮ್ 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 ಕರೆಕ್ಟ್ ಕರೆಕ್ಟ್.
ಕಷ್ಟಪಟ್ಟು ಬೆಳೆಸಿರೋ ರೈತನ್ ಕತೆ ಏನಾಗ್ಬೇಕಂದ್ರೆ, ರೈತನ್ ಪಾಡ್ನಲ್ಲಿ ನಿಂತಿರ್ತಾನೆ ಒಬ್ಬ ಕ್ರಿಯೇಟರ್ ಆದವನು, ಕಷ್ಟಪಟ್ಟು ಮಾಡ್ತಾ ಇರುವಂತವನು ರೈತನ್ ಜಾಗದಲ್ಲಿ ನಿಂತಿರ್ತಾನೆ ಕಷ್ಟಪಟ್ಟು, ಏನಂತಾರೆ ಬೆಳೆನ ತಗೊಂಬಂದು ಹೊಲಕ್ ಹೂಳಿ ಇನ್ನೊಂದು ಮತ್ತೊಂದು ಮಾಡಿ ಅದ್ ಬರುತ್ತಾ ಬರಲ್ವಾ ಏನಪ್ಪ ಏನ್ ಕತೆ ಅಂತ ನೋಡ್ತಾ ಇದ್ದಾಗ ಈ ಹುಳುಗಳ ತರ ಒಂದೊಂದು ಉತ್ಪತ್ತಿ ಆಗ್ತಾ ಇರ್ತಾರೆ.
Hmm hundred percent hundred percent. ಹ್ಮ್ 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 ಹ್ಮ್
ಈಗ ಫಾರ್ ಎಕ್ಸಾಂಪಲ್ ನೀವೇ ಹೇಳಿದ್ರಿ ಮಂಜ ಯಾರು ಬರೋ ಬರೋ ಅನ್ಕೊಂಡ್ ಫೇಮಸ್ ಆದ ಒಬ್ಬ, ಆ ತರ ಒಂದ್ ಕಡೆಗಾದ್ರೆ ಇನ್ನೊಂದ್ ಕಡೆ ಇನ್ನೊಂದು ವರ್ಗ ಇದೆ, ಯಾವ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಕಾಯ್ತಾ ಇರುವಂತ ಒಂದು ವರ್ಗ.
ನಾವ್ ಒಬ್ ಒಬ್ಬೊಬ್ರು ಅಂತಾರ. ಹ್ಮ್ ಹಾ ಹಾ ಕರೆಕ್ಟ್ ಕರೆಕ್ಟ್.
ಓಕೆನಾ?
ಇವಾಗ ಹ
ಆ ಸಿನಿಮಾ ರಿಲೀಸ್ ಆಯ್ತು ಅಂದ್ರೆ ಸಾಕು, ಕ್ಯಾಮ್ರಾಗಳ ಮುಂದೆ ಬರೋದು, ಲವ ಲವ ಬಾಯ್ ಬಡ್ಕೊಳ್ಳೋದು, ವೈರಲ್ ಆಗೋದು.
ಅದು ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂತಂದ್ರೆ ನವಾಜ್ ಅವರಿಂದ ಸ್ಟಾರ್ಟ್ ಆಯ್ತು.
ಹಾ ಹ್ಮ್ ಅಲ್ಲ, ನವಾಜ್ ಅಟ್ಲೀಸ್ಟ್ ಅವ್ನ್ ಒಂದು ಒಂದು ಕ್ರಿಯೇಟಿವಿಟಿ ಇತ್ತು.
ನವಾಜ್ ಅವರು ಏನೋ ಒಂದು ಆ ಕ್ರಿಯೇಟಿವಿಟಿ ಇತ್ತು, ಪಂಚ್ ಪಂಚ್ ಡೈಲಾಗ್ ಗಳು ಹೊಡಿತಾ ಇದ್ದ, ಒಂದೊಂದಕ್ಕೂ ಒಂದೊಂದು ಕೌಂಟರ್ಗಳು ಕೊಡ್ತಾ ಇದ್ದ.
ಹ್ಮ್ ಹಾ ಹಾ ಎಸ್
ಆ ಕೌಂಟರ್ ಮೇಲೆ ಕೌಂಟರ್ ಮೇಲೆ ಜನಗಳಿಗೆ ಇಡೀ ಇಷ್ಟ ಆಯ್ತು.
ಹ್ಮ್
ಅವನ ಅಂತ ಎಗರ್ಲಾಡ್ಕೊಂಡು ಮಾಡೋದು ಅದು ಜನಗಳಿಗೆ ಆಡಿಯನ್ಸ್ಗೆ ಇಷ್ಟ ಆಯ್ತು.
ಹ್ಮ್
ಅದನ್ನ ಅವನ್ನ ತಗೋಬಿಟ್ರು. ಎಲ್ಲರನ್ನೂ ತಗೊಳಲ್ಲ ಸರ್, ಒಬ್ಬೊಬ್ರನ್ನ ತಗೊಂಡ್ಬಿಡ್ತಾರೆ.
ಹ್ಮ್ ಹ್ಮ್
ತಗೊಂಡ್ಬಿಟ್ರು ಅಂದ್ರೆ ಅವ್ರ ಲೆವೆಲ್ ಬೇರೆ ಲೆವೆಲ್. ಇವಾಗ ಕಲರ್ಸ್ ಕನ್ನಡಗ್ ಹೋದ, ಜಿ ಕನ್ನಡಗ್ ಹೋದ ಅವನು ನವಾಜು ಇವಾಗ ಬೇರೆ ಲೆವೆಲ್ ಹೋಗ್ತಾ ಇದ್ದಾನೆ ಅವನು. ಯಾವ್ದೋ ಪರ್ಟಿಕ್ಯುಲರ್ ದೊಡ್ಡ ದೊಡ್ಡ ಸಿನಿಮಾಗ್ ಮಾತ್ರ ರಿವ್ಯೂ ಕೊಡೋದು ಅವನು, ಆ ಲೆವೆಲ್ ಬೆಳೆದ್ಬಿಟ್ಟಿದ್ದಾನೆ ನವಾಜು.
ಹ್ಮ್ ಹೌದು ಹೌದು.
ಸೊ ಅದನ್ನ ಅದೊಂದು ಇನ್ಸ್ಪಿರೇಷನ್, ಏನೋ ಒಂದ್ ಮಾಡ್ದ ಇವನ್ ತರ ನಾನು ಬೆಳೆದ್ಬಿಡೋಣ ಅಂತ ಒಂದಷ್ಟು ಜನ ಬರ್ತಾರೆ. ಆ ಹ್ಞೂ ಆ ಹ್ಞೂ ಅಂತ ಎಗರ್ಲಾಡ್ತಾರೆ. ಏನೇ ಎಗರ್ಲಾಡಿದ್ರು ಅದಷ್ಟೇ, ಒಂದ್ ವಾರ ಎಗರು ಬಿದ್ದೋಗುತ್ತೆ ನೆಕ್ಸ್ಟ್.
ಅಲ್ಲ, ಅವರು ಆತರ ಕೊಡೋದು ಓಕೆ.
ಹ್ಮ್ ಹ್ಮ್
ಈಗ ನೀವು ಹೇಳ್ದಾಗೆ ಮಾರ್ಟಿನ್ ಸಿನಿಮಾಗ ಒಬ್ಬ ಪೆಂಗ ಬಂದ್ ರಿವ್ಯೂ ಕೊಟ್ಟ.
ಹ್ಮ್ ಹ್ಮ್
ಅವನಿಗೇನೋ ಅವನ ವೈಯಕ್ತಿಕವಾಗಿ ಅವನ ಸಿನಿಮಾ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಷ್ಟೇ ಹೇಳ್ಬೇಕು.
ಹ್ಮ್
ಬೇರೆ ನಟರನ್ನ ದೂಷಿಸಿ ಮಾತಾಡುವಂತದ್ದು ಆ, ಅಂದ್ರೆ ಯಾವ ಲೆವೆಲಿಗೆ ದೂಷಿಸ್ಬಿಟ್ಟ ಅಂತಂದ್ರೆ ಅವ್ನು ನೀವು ನೋಡಿರ್ಬೇಕು, ಆ ವಿಡಿಯೋ ಬಹಳ ವೈರಲ್ ಆಯ್ತು.
ದೂಷಿಸೋದು ತಪ್ಪು ಸರ್. ಹ್ಮ್ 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 ಕರೆಕ್ಟ್ ಕರೆಕ್ಟ್.
ನಿನ್ನೆ ಈಗ ಇನ್ನೊಂದು ಮ್ಯಾಕ್ಸ್ ಸಿನಿಮಾಗ್ ಬಂದ್ ರಿವ್ಯೂ ಕೊಟ್ಟಿದ್ದಾನೆ ಅವನು.
ಹ್ಮ್ ಹ್ಮ್
ಹೌದೌದು, ಅದ್ರಲ್ಲೂ ಆಲ್ಮೋಸ್ಟ್ ಸ್ವಲ್ಪ ತಗೊಂಡಿದ್ದಾನೆ.
ಹಾ ಹಾ ಅಂದ್ರೆ ಈ- ಈ ತರ ಕಾಂಟ್ರವರ್ಸಿಗಳೇ ಆಗ್ಬೇಕು.
ಹ್ಮ್ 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 ಸರ್ ಏನ್ ಗೊತ್ತಾ ಸರ್, ಅದು ಬೆಳೀತಾ ಇರುವಾಗ ಏನಾಗುತ್ತೆ, ನಾನೇ ಎಲ್ಲ ನಂದೇ ಎಲ್ಲ, ಏ ಎಲ್ಲಾ ಕಡೆ ಮಾರ್ಕೆಟ್ ನಂದೇ ಓಡ್ತಾ ಇದೆ ಅಂತ ಇನ್ನೂ ಬೆಳೆದ್ ಬಿಡ್ಬೇಕು, ಇನ್ನೂ ಬೆಳಿಬೇಕು, ಇನ್ನೂ ಬೆಳಿಬೇಕು ಅನ್ನೋದು ಒಂದು ಆಸೆ, ದುರಾಸೆ ಬಂದ್ಬಿಡುತ್ತೆ ಸರ್ ಮನುಷ್ಯನ್ಗೆ.
ನಾ- ನಾನು ಪಾಸಿಟಿವ್ ಆಗಿ
ಮನುಷ್ಯನ್ಗೆ ಏನೋ ಒಂದ್ ಬೆಳೀತಾ ಇರ್ತಾನೆ, ಅದು ಸಾಕಾಗಲ್ಲ ಮನುಷ್ಯನ್ಗೆ. ಏ ಇನ್ನೂ ಬೇಕು, ಇನ್ನೂ ಬೇಕು, ಎಲ್ಲಾ ಕಡೆ ನಂದೇ, ಯೂಟ್ಯೂಬ್ ಅಲ್ಲೂ ಬೇಕು, ಇನ್ಸ್ಟಾಗ್ರಾಮ್ ಅಲ್ಲೂ ಬೇಕು, ಎಲ್ಲದ್ರಲ್ಲೂ ಬೇಕು, ಫೇಸ್ಬುಕ್ ಅಲ್ಲೂ ಬೇಕು, ಥಿಯೇಟರ್ ಅಲ್ಲೂ ಬೇಕು ಸರ್. ಅವರೆಲ್ಲ ದೊಡ್ಡ ಮನುಷ್ಯರು ಸರ್, ಬಿಡ್ತಾರ ಸರ್ ಅವರೆಲ್ಲ? ಸರ್ ನಾವ್ ಏನಕ್ ಬಂದಿರೋದು, ಒಂದು ಫೇಮ್ ತಗೋಬೇಕು, ನಾವು ಇಂಡಸ್ಟ್ರಿ ನಾವು ಏನೋ ಒಂದು ದೊಡ್ಡದಾಗಿ ಒಂದು ಒಂದ್ ಥಿಯೇಟರ್ಗೆ ಹೋಗ್ಬೇಕು ಅನ್ನೋದು ಆಸೆ. ಆ ಆಸೆಗೋಸ್ಕರ ನಾವು ಚಿಕ್ಕ ಚಿಕ್ಕದಾಗಿ ಶಾರ್ಟ್ ಫಿಲಮ್ಸ್ ಆಗಿರ್ಬೋದು, ಏನೋ ಒಂದು ಚಿಕ್ಕ ಚಿಕ್ಕದಾಗಿ ಮಾಡ್ತಾ ಇದೀವಿ, ರೀಲ್ಸ್ ಕಂಟೆಂಟ್ ಮಾಡ್ತಾ ಇದೀವಿ, ನಾವು ಶಾರ್ಟ್ ಫಿಲಮ್ಸ್ ಗಳು ಮಾಡ್ತಾ ಇದೀವಿ ಅಂದ್ರೆ ಒಂದ್ ದೊಡ್ಡ ಪರದೆಯಲ್ಲಿ ನಾವು ಕಾಣಿಸ್ಕೋಬೇಕು, ನಾವು ದೊಡ್ಡ ಪರದೆಯಲ್ಲಿ ನಾವು ನಮ್ಮನ್ನ ನಾವು ನೋಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದನೇ ನಾವು ಕಷ್ಟ ಪಡ್ತಾ ಇರ್ತೀವಿ. ಸೊ ನಾವ್ ಇವಾಗ ಯಾರೋ ಒಬ್ರು ಬಿಡು, ಅವ ಅವ್ರು ಆರ್ಟಿಸ್ಟ್ ಮಾಡಿದ್ದಾರೆ, ಓಕೆ, ಸಿನಿಮಾ ಮಾಡಿದ್ದಾರೆ, ಎಲ್ಲಾರು ಕಷ್ಟಪಟ್ಟು ಎಲ್ಲಾರು ಎಲ್ಲಾರು ಕೆ ಜಿ ಎಫ್ ಮಾಡ್ಲೇಬೇಕು ಅಂತಾನೆ ಹೋಗೋದು, ಎಲ್ಲಾರು ಸಕ್ಕತ್ತಾಗಿ ಮಾಡಿರೋ ಸಿನಿಮಾ ಮಾಡ್ಬೇಕು ಅಂತಾನೆ ಹೋಗೋದು. ಅದ್ ಏನ್ ಮಾಡಕ್ಕಾಗತ್ತೆ, ಅದು ಒಂದೊಂದು ಟೈಮ್ ಆಗೋಗ್ಬಿಡುತ್ತೆ, ಅದು ಏನು ಮಾಡಕ್ಕಾಗಲ್ಲ. ಈಗ ನೋಡಿ ಎಕ್ಸಾಂಪಲ್, ನಾವು ರೀಸೆಂಟ್ ಆಗಿ ಟಾಕ್ಸಿಕ್ ವೈಫ್ ಅಂತ ರಿಲೀಸ್ ಮಾಡೋದು, ಟಾಕ್ಸಿಕ್ ವೈಫ್ ಅಂತ, ಅದು ನಾನು ಒಂದು ಆವರೇಜ್ ಆವರೇಜ್ ಅನ್ಕೊಂಡು ಪರವಾಗಿಲ್ಲ ಚೆನ್ನಾಗಿ ಮೆರೆಸ್ಬಿಟ್ರು, ಒಂದೂವರೆ ಮಿಲಿಯನ್ ಹೋಯ್ತು ಜಸ್ಟ್ ಫಾರ್ಟೀನ್ ಡೇಸ್ಗೆ ಒಂದು ಒಂದೂವರೆ ಮಿಲಿಯನ್ ಸರ್.
ಹ್ಮ್
ಯಾರು ನೋಡ್ತಾರೆ ಸರ್? ಹದಿನೈದು ಲಕ್ಷ ಜನ ಆರಾಮಾಗಿ ನೋಡ್ಬಿಟ್ರು, ನಾನು ಹಾಕಿರೋ ದುಡ್ಡು ರಿಟರ್ನ್ಸ್ ಹೋಗ್ಬಿಡ್ತು.
ಹ್ಮ್
ಸೊ ಈ ತರ ಯಾವಾಗ ಹೆಂಗ್ ಹೋಗುತ್ತೆ ಏನು ಹೇಳಕ್ಕೆ ಆಗಲ್ಲ. ಅದು ಸಿನಿಮಾ ನಾವು ಎಲ್ಲ ಎಲ್ಲಾನು ಚೆನ್ನಾಗೇ ಮಾಡ್ಬೇಕು ಅಂತ ಅನ್ಕೋತೀವಿ, ಅದೆಲ್ಲೋ ಒಂದ್ ಪಾಯಿಂಟ್ ಅಲ್ಲಿ ಏನಾದ್ರು ಒಂದ್ ಆಗುತ್ತೆ,
ಹ್ಮ್.
ಓಕೆ, ಇವಾಗ.
ಅದೇನ್ ಮಾಡಕ್ಕಾಗಲ್ಲ ಸರ್.